ರಿಷಾ ಗಿಲ್ಲಿಗೆ ಹೊಡೆದಿದ್ದು ನಿಜ, ಬಟ್ ಅವಳು ಎಲಿಮಿನೇಟ್ ಆದ್ಲಾ? ಆಗಿಲ್ಲ. ಅದು ಹೆಂಗೆ ಹೇಳ್ತೀಯ ನೀನು ಎಲಿಮಿನೇಟ್ ಆಗಿಲ್ಲ ಅಂತ ಕೇಳಿದ್ರೆ, ಸಿಂಪಲ್. ಲೈವ್ ನೋಡ್ತಾ ಇದ್ದೆ, ಲೈವಲ್ಲಿ ಮಸಿ ಬಳಿ ಟಾಸ್ಕ್ ಇದೆ. ಮಸಿ ಬಳಿ ಟಾಸ್ಕಲ್ಲಿ ರಿಷಿನ ಗಿಲ್ಲಿ ಕರೀತಾನೆ. ಗಿಲ್ಲಿ ಕರೆದ್ಬಿಟ್ಟು ಮಸಿ ಬಳಿತಾನೆ, ನೀನು ನಂಗೆ ಕಾಂಪಿಟೇಟರ್ ಅಲ್ಲ ಅಂತ ಕಾರಣ ಕೊಟ್ಬಿಟ್ಟು ಮಸಿ ಬಳಿತಾನೆ. ಅಲ್ಲಿ ಗೊತ್ತಾಗುತ್ತೆ, ನೀನು ನನಗೆ ಬಾತ್ರೂಮಲ್ಲಿ ಹೊಡೆದಿದ್ದು ತಮಾಷೆ ಅಂತೀಯಾ, ಅದೇ ಥರ ನಾನು ಒಂದು ರಪ್ ಅಂತ ಕೊಟ್ಟಿದ್ದೆ ನಿನಗೆ, ಅದು ಹೆಂಗೆ ಯಾವ ಥರ ಇರೋದು ಅಂತ ಹೇಳ್ದೆ. ಸೊ ಈ ರೀತಿ ಹೇಳ್ಬೇಕು ಅಂದರೆ ಅವಳು ಇನ್ನೂ ಮನೇಲಿ ಇರ್ತಾಳೆ ಅಂತಲೇ ಅರ್ಥ. ಬಿಗ್ ಬಾಸ್ ಎಲಿಮಿನೇಟ್ ಮಾಡಿಲ್ಲ ಅಂತಲೇ ಅರ್ಥ ಅಲ್ವಾ? ಆ ಟಾಸ್ಕಲ್ಲೂ ಅವಳಿದ್ದಾಳೆ ಅಂದರೆ ಗಿಲ್ಲಿ ಈ ಥರ ಹೇಳಿ, ನೀವು ಹೊಡೆದೆ, ನೀವು ಹೊಡೆದ್ರೂ ನಾನು ಮತ್ತೆ ವಾಪಸ್ ಹೊಡೆದಿದ್ರೆ ಹೆಂಗಿರೋದು, ನೀವು ಹೊಡೆದೆ ನನಗೆ ತಮಾಷೆ ಅಂತ ಹೇಳಿ ಸಮಾಜ ಕೊಟ್ಟೆ ಅಂತ ಹೇಳ್ತಾ ಇದ್ದಾನೆ ಗಿಲ್ಲಿ ಅಂದರೆ ಅವಳಿಗೆ ಮನೆಗೆ ಹೋಗಿಲ್ಲ ಅಂತಲೇ ಅರ್ಥ. ಹೌದು, ಹೊಡೆದ್ಲು. ಗಿಲ್ಲಿ ಏನು ಯಾವ ಕಾರಣಕ್ಕೆ ಹೊಡೆದ್ಲು ಅಂದರೆ, ಗಿಲ್ಲಿ ಬಾತ್ರೂಮ್ ಇರ್ತಾನೆ, ಒಂದು ಬಕೆಟ್ ಕೇಳಿರ್ತಾನೆ, ಏನೋ ಸರಿಯಾಗಿ ಗೊತ್ತಿಲ್ಲ, ಬಕೆಟ್ ಕೇಳಿರ್ತಾನೆ. ಬಕೆಟ್ ಕೇಳಿದಾಗ ಅವಳು ಕೊಟ್ಟಿರಲ್ಲ. ಸೊ ಈ ತಿಗಾರಿ ಅವ್ನು ಹೇಳ್ಬಿಟ್ಟೆ ಹೋಗ್ತಾನೆ, ನಾನು ಕಬೋರ್ಡ್ದಿಲ್ಲ ಇದು ಮಾಡ್ತೀನಿ ಅಂತಲೇ ಹೇಳ್ಬಿಟ್ಟು ಹೋಗಿ ಕಬೋರ್ಡ್ ಇರೋ ಬಟ್ಟೆ ಎಲ್ಲ ತಂದು ಅಲ್ಲಿ ಇದ್ರ ಹತ್ರ ಇದ್ರ ವಾಶ್ರೂಮ್ ಹತ್ರ ಹಾಕ್ತಾನೆ. ಇವಳು ಟ್ರಿಗರ್ ಆಗ್ಬಿಟ್ಟು ಅವ್ನು ಮಾಡಿ ತಪ್ಪಲ್ಲಪ್ಪ, ಓಕೆ ಅಲ್ಲಪ್ಪ ತಪ್ಪು, ಗಿಲ್ಲಿ ಮಾಡಿ ತಪ್ಪು, ಓಕೆ ಸರಿ ಒಪ್ಕೊಳ್ಳೋಣ. ಮತ್ತು ಇವಳು ರೊಚ್ಚಿಗೆದ್ದು ಹೊಡೆದಿದ್ದು ಅದಕ್ಕಿಂತ ದೊಡ್ಡ ತಪ್ಪು. ಅದಕ್ಕಿಂತ ಇನ್ನೂ ಮುಂದೆ ಹೋಗಿ ಅಕ್ಕ ಗಿಲ್ಲಿ ಇರೋ ಕಬೋರ್ಡಲ್ಲಿ, ಗಿಲ್ಲಿ ಕಬೋರ್ಡ್ ಹತ್ರ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಏನು ಚಂಡಿ ಚಾಮುಂಡಿ ಅವಳು, ಚಂಡಿ ಚಾಮುಂಡಿ ಅಂತೀವಳು ಮಕ್ಕಕ್ಕೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಕಿತ್ತು ಬಿಸಾಕ್ಬಿಡೋದಂತೆ. ಇವಳು ಯೋಗ್ಯತೆಗೆ ಎಲ್ಲಿ ಜಗಳ ಆಡಬೇಕು, ಯಾರ ಹತ್ರ ಮಾತು ಹೆಂಗೆ ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ಹೋಗಿ ಹೋಗಿ ಗಿಲ್ಲಿಗೆ ಪಾಠ ಹೇಳ್ಕೊಡ್ತಾಳೆ. ಇವ್ಳ ಯೋಗ್ಯತೆಗೆ ಬಂದ ತಕ್ಷಣ ಹೊಡೆದು ಅಶ್ವಿನಿ ತಲೆ ಮೇಕೆ ಅವ್ಳ ಟಾಸ್ಕಲ್ಲಿ ಬಿಗ್ ಬಾಸ್ ಬಂದು ಇಂಟರ್ವ್ಯೂ ಕೊಡ್ಸೋ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಅಲ್ಲಿ ಹೊಡೆದು ಯಾವ ಥರ ಹೊಡೆದ್ಲು, ಆನೆ ನಡೆದಿದ್ದೇ ದಾರಿ ಅನ್ನೋದನ್ನ ನಾನು ತಪ್ಪು ಮಾಡ್ತೀನಿ, ಆನೆ ನಡೆದಿದ್ದ ದಾರಿ ಅಲ್ಲ ಅಂತ ನಾನು ಮಾಡಿ ತೋರಿಸ್ತೀನಿ ಅಂತ ಅಕ್ಕ ಅಶ್ವಿನಿ ತಲೆ ಮೇಲೆ ಹೊಡೆದು. ಇವಾಗ ಏನು ಮಾಡ್ತಾವಳೆ, ಅದೇ ಆನೆ ಅಶ್ವಿನಿಗೆ ಬಕೆಟ್ ಹಿಡ್ಕೊಂಡು ಅವಳ ಜೊತೆನೆ ಸರಸ ಸಲ್ಲಪ ಆಡ್ಕೊಂಡು ಕೂತಾವಳೆ. ಇವಳು ಯೋಗ್ಯತೆಗೆ ಕೊಟ್ಟು ಮಾತಂಗೆ ಉಳ್ಸ್ಕೊಬೇಕು. ಅದು ಬಿಟ್ಬಿಟ್ಟು ಅಶ್ವಿನಿಗೆ ಬಕೆಟ್ ಹಿಡಿಯೋದಲ್ಲ. ನಿನ್ನ ಥರ ಗಿಲ್ಲಿ ಯಾರಿಗೂ ಬಕೆಟ್ ಹಿಡಿದಿಲ್ಲ ಗುರು. ಸಿಂಗಲಾಗೆ ಹೊಡೆದ, ಸಿಂಗಲಾಗೆ ಹೊಡಿತವನೆ, ಕಪ್ಪು ಹೊಡಿತಾನೆ. You are in danger Rishi.